ರಾಗಿ ಮುದ್ದೆಯ ನುಂಗಿ ನಲಿದು ಬಾಳ್ವಾ ತಂಗೆ, ಕಾಗೆ ಕದ್ದುಣ್ಣುವ ಭಕ್ಷ್ಯವ ಕಂಡು ಕರುಬೇ, ನೀಗುವುದು ಹಸಿವನ್ನುಣಿಸೆಂತಪ್ಪುದಾದೊಡಂ ಬಾಗಿಸದಿರಾತ್ಮವನು ಮಂಕುತಿಮ್ಮ ಮಂಕುತಿಮ್ಮ. ಇದರಲ್ಲಿ DVG ಅವ್ರು ಏನು ಹೇಳ್ತಾರೆ ಅಂದರೆ, ಒಬ್ಬ ಮನುಷ್ಯ ಅವನು ಯಾವುದೇ ಕೆಲಸ ಮಾಡಲಿ, ಅದನ್ನು ಅವನು ತುಂಬ ದಕ್ಷತೆಯಿಂದ ಮಾಡಬೇಕು, ಯಾರಿಗೂ ಮೋಸ ಮಾಡದೆ. ಅವನು ಮಲಗಿದಾಗ ನಾನು ಯಾರಿಗೂ ಮೋಸ ಮಾಡಿಲ್ಲ ಅನ್ನೋದು ಮನಸ್ಸಿಗಿದ್ರೆ ಅವನು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ. ಅವ್ನು ರಾಗಿ ಮುದ್ದೆನ ಸಂತೋಷವಾಗಿ ತಿನ್ನೋನು ಇವಾಗ ಕಾಗೆ ಯಾವುದೋ ಒಂದು ಎಂಜಿಲ್ದು ಏನೋ ತಿಂತಾ ಇರುತ್ತೆ, ಅದನ್ನ ನೋಡ ಅವನು ಒಂಥರ ಜಲಸ್ ಪಡ್ತಾನ ಇಲ್ವಲ್ಲ, ಅಸೂಯೆ ಪಡೋದಿಲ್ವಲ್ಲ. ಹಾಗೆ ನಾವು ಮಾಡೋದು, ನಾವು ತಿನ್ನೋದು, ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಲಂಚ ಅನ್ನೋದು ಈ ಕಾಗೆ ಕದ್ದು ತಿಂತಾ ಇರೋ ಭಕ್ಷ್ಯ ಅಂತ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ನಾವು ನಿಜವಾಗ್ಲೂ ನೆಮ್ಮದಿಯಿಂದ ಯಾರಿಗೂ ಮೋಸ ಮಾಡದೆ ತಿನ್ನೋದು, ರಾಗಿ ಮುದ್ದೆ ತಿಂದ್ರು ನಾವು ಬೇರೆಯವ್ರು ಏನು ಸಿರಿತಿಂದಲ್ಲಿ ಮೆರಿತಿರ್ತಾರೆ, ಕಾರು ಒಡವೆ ಎಲ್ಲ, ಅಯ್ಯೋ ಅದು ನಮ್ಗಿಲ್ವಲ್ಲ ಅಂತ ಕೊರಗೋದು ಹೇಗಿದೆ ಅಂದರೆ, ನೆಮ್ಮದಿಯಾಗಿ ರಾಗಿ ಮುದ್ದೆ ತಿನ್ನೋನು ಕಾಗೆ ಕದ್ದು ತಂದಿರೋ ಭಕ್ಷ್ಯ ತಿಂದು ಅವ್ನು ಕೊರಗಲ್ವಲ್ಲ, ಹಾಗೆ ನೀವೇನು ಕೊರಗಬೇಕಾಗಿಲ್ಲ ಅಂತಾರೆ. ಅಂದರೆ ಅದು ಅಷ್ಟು ತುಚ್ಛವಾಗಿದೆ. ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಮಾತ್ರ ಅಲ್ಲ ನಮ್ಗೆ ನೆಮ್ಮದಿ ತರೋದು, ನಾವು ಹೇಗೆ ಜೀವನನ ನಿರ್ವಹಿಸ್ತಾ ಇದ್ದೀವಿ, ಯಾರಿಗೂ ತೊಂದರೆ ಇಲ್ಲದೆ ನಾವು ಮಾಡ್ತಿದ್ದೀವಾ ಅಷ್ಟೇ ಸಾಕು ಅಂತ ಹೇಳಿ.